ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಯುಗಾದಿ ಹಬ್ಬದ ಟೈಮಲ್ಲಿ ನಾವು ಆಲ್ ಓವರ್ ಡಿಸ್ಟಿಕ್ ಮೊದಲಿಂದ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ ಮತ್ತು ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ ಎಲ್ಲ ಕಡೆಗೆ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟಿ ಪಾರ್ಟಿಸಿಪೇಷನ್ ಮಾಡಬಾರ್ದು ಯಾವುದು ಇದು ಇಸ್ಪಿಟ್ ವಗೇರಾ ಕೋಳಿ ಪಂದ್ಯ ವಗರಾ ಈ ಥರದ್ದು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು ಆಮೇಲೆ ನಿನ್ನೆ ಯುಗಾದಿ ದಿನ ಹಬ್ಬ ದಿನ ನಾವು ಎಲ್ಲಾ ಕಡೆ ಸ್ಪೆಷಲ್ ಟೀಮ್ಸ್ ರೆಡಿ ಮಾಡಿಕೊಂಡು ಆಲ್ ಓವರ್ ಡಿಸ್ಟಿಕ್ಸ್ ರೇಡ್ ಮಾಡಿದೀವಿ ಎಲ್ಲ ಸ್ಟೇಷನ್ಸ್ ಇಂದ ಕೇಸಸ್ ಮಾಡಿದ್ದಾರೆ ಸೊ ಟೋಟಲ್ ಫಾರ್ಟಿ ಏಟ್ ಕೇಸಸ್ ನಮ್ಮಲ್ಲಿ ಗ್ಯಾಬ್ಲಿಂಗ್ದು ಹೋಲಿ ಪಂದ್ಯದು ಇಸ್ಪೆಟ್ದು ಈ ತರ ಟೋಟಲ್ ಫಾರ್ಟಿ ಏಟ್ ಕೇಸಸ್ ನಿನ್ನೆ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಅಲ್ಲಿ ಮಾಡಿದ್ದಾರೆ ಬೇರೆ ಬೇರೆ ಸ್ಟೇಷನ್ಸ್ ಟೋಟಲ್ ಅರೌಂಡ್ ಟೂ ಪಾಯಿಂಟ್ ಫೋರ್ ಲ್ಯಾಕ್ ಅಮೌಂಟ್ದು ನಾವು ಸೀಸ್ ಮಾಡಿದೀವಿ ಜೊತೆಗೆ ಅರೌಂಡ್ ಟೂ ಟೂ ಹಂಡ್ರೆಡ್ ನೈಂಟಿ ತ್ರೀ ಪರ್ಸೆನ್ಸ್ ಟೂ ನೈಂಟಿ ತ್ರೀ ಪರ್ಸೆನ್ಸ್ಗೆ ನಾವು ಅರೆಸ್ಟ್ ಮಾಡಿದೀವಿ ಈ ಕೇಸಸ್ ಅಲ್ಲಿ ಈಗ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಇವತ್ತು ಬಂದೋಬಸ್ತ್ ಆದಮೇಲೆ ಈ ರಂಜಾನಿ ಇದೆ ಈ ಬಂದೋಬಸ್ತ್ ಆದಮೇಲೆ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ